ನೋಡಿ, ಈಗಾಗಲೇ ಆ ಪ್ರಕರಣ ದಾಖಲಾಗ್ತಾ ಇದ್ದಂಗೆ ಡಿಪ್ಲೊಮೆಟಿಕ್ ಪಾಸ್ಪೋರ್ಟಲ್ಲಿ ಹೊರಟೋಗಿರ್ತಕ್ಕಂಥದ್ದು. ಒಂದು, ಇಲ್ಲಿದ್ದರೆ ನನಗೆ ತೊಂದರೆ ಆಗುತ್ತೆ, ಇಂಟ್ರಾಗೇಷನ್ ಮಾಡ್ತಾರೆ. ಮಾಡಾದಮೇಲೆ ಈಗ ಸಂಬಂಧಪಟ್ಟಂಥ ಕೇಸ್ಗಳಲ್ಲಿ ಯಾರ್ಯಾರು ಏನೇನು ಕೊಡ್ತಾರೋ ಕಂಪ್ಲೇಂಟ್ಗಳು, ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದರೆ ಯಾರ್ಯಾರು ಎಷ್ಟೆಷ್ಟು ಕೊಡ್ತಾರೋ, ಎಷ್ಟು ಎಫ್ ಐ ಆರ್ಗಳು ಆಗ್ತಾವೋ, ಎಷ್ಟು ಜನ ಕೊಡಲ್ರು, ಎಷ್ಟು ಜನ ಕೊಟ್ಟಿದ್ದಾರೆ, ಇವಾಗ ಆ ಕೊಟ್ಟಿರುವಂಥವು ಏನಾಗ್ತಾ ಇದ್ದಾವೆ, ಅವು ಯಾವ್ಯಾವ ರೂಪಗಳು ತಗೊಳ್ತವೆ ಅಂತ ಅನ್ನುವಂಥದ್ದನ್ನ ಯಾವುದೇ ಆರೋಪಗಳಲ್ಲೂ ಅಷ್ಟೇ, ಯಾವುದೇ ಕೃತ್ಯಗಳು ನಡೆಸಿದ್ರು ಈ ದೇಶದಲ್ಲಿ ಅವರೆಲ್ಲ ಈಗೇನೆ ಭಾಗಿಯಾಗಿ ತಲೆ ತಪ್ಪಿಸ್ಕೊಂಡು ಹೋಗ್ತಕ್ಕಂಥ ಆ್ಯಂಟಿಸಿಪೇಟರಿ ಬೇಲ್ಗಳಿಗೆ, ಬೇಲ್ಗಳಿಗೆ, ಜಾಮೀನುಗಳಿಗೆ ಏನೇನು ಅಂಶಗಳು ಬೇಕೋ ಅದೆಲ್ಲ ದೊರೆಯೋದಕ್ಕೆ ಒಂದು ಒಂದು ಪುಟ, ಒಂದು ಭಾಳ ಅದ್ಭುತವಾದಂಥ ಒಂದು ಇದನ್ನು ಸರಕನ್ನ ತಯಾರು ಮಾಡ್ಕೊಂಡು ಅವ್ರು ಪೊಲೀಸವ್ರ ಕೈಗೆ ಸಿಗ್ತಾರೆ. ಯಾಕೆ ಅವರು ಪೊಲೀಸರು ಬೇಗ ಸಿಕ್ಕಿದ್ರೆ ಅಂತಂದರೆ ಅವ್ರಿಗೆ ಯಾವ ಮೆಟೀರಿಯಲ್ ತಯಾರು ಮಾಡ್ಕೊಳ್ಳೋದಕ್ಕೆ ಆಗಲ್ಲ. ಅಕಸ್ಮಾತ್ ಅವ್ರೇನಾದ್ರು ಸಡನ್ನಾಗಿ ಸಿಗಾಕಬಿಟ್ಟು ಅವ್ರನ್ನ ಇಂಟ್ರಾಗೇಟ್ ಮಾಡಿ ಅವರೇನು ಹೇಳೋದು, ಮತ್ತೆ ಫಿರ್ಯಾದಾರಗಳು ಮತ್ತೆ ಬಂದು ಕೊಡ್ತಕ್ಕಂಥದ್ದಾದಾಗ ಅವ್ರು ಇನ್ನೂ ಇನ್ನೂ ಹೆಚ್ಚಿನ ಫಿರ್ಯಾದುಗಳು ನನ್ನ ಮೇಲೆ ಬಂದ್ಬಿಡ್ಬೋದು. ಏನು ಜೈಲಿಗೆ ಹೋಗ್ಬಿಟ್ಟ ಬಿಡು, ಇನ್ನೇನು ಕೊಟ್ರು ಇನ್ನು ಅಲ್ಲೇ ಇರ್ತಾನೆ, ಹೋಗಿ ಕೊಡ್ರೋ ಕಂಪ್ಲೇಂಟ್ಗಳನ್ನ ಯಾರು ಬೇಕಾದವರು ಅಂತ ಹೇಳ್ಬಿಟ್ಟು ಅಂತ ಧೈರ್ಯಗಳು ಬಂದ್ಬಿಡ್ಬೋದು ಅನ್ನುವಂಥದ್ದು ಒಂದು ಆ ಪಿ ಇವರು ಆರೋಪಿತರ ತಲೆಯಲ್ಲಿರ್ತದೆ. ಅದೇ ಥರನೇ ಇವ್ರಿಗೂ ಭಯ ಇರ್ತದೆ. ಆ ಕಾರಣಕ್ಕೋಸ್ಕರನೇ ತಲೆ ತಪ್ಪಿಸ್ಕೊಂಡು ಹೋಗ್ತಾರೆ. ಈಗ ತಲೆ ತಪ್ಪಿಸ್ಕೊಂಡು ಹೊರಟೋಗವ್ರೆ, ಹೋಗಿದ್ರೆ ಡಿಪ್ಲೊಮೆಟಿಕ್ ಪಾಸ್ಪೋರ್ಟಲ್ಲಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.